ಎಲ್ಲರಿಗೂ ನಮಸ್ಕಾರ. ಸಾಫ್ಟಾದ ಚಪಾತಿ ಮಾಡೋಕ್ಕೆ ಬರಲ್ಲ, ನಾವು ಮಾಡಿದ್ರೂ ಸ್ವಲ್ಪ ರಫಾಗಿ ಬರುತ್ತೆ. ಅದಕ್ಕೇನು ಹೇಗೆ ಮಾಡಬೇಕು ಅಂತ ಸಿಂಪಲಾದ ವಿಧಾನ ಹೇಳ್ಕೊಡ್ತೀನಿ, ನಿಮಗೆ ಫಾಲೋ ಮಾಡಿ. ತುಂಬಾ ಸಾಫ್ಟ್ ಇರುವಂಥ ಚಪಾತಿ ಇದಾಗಿದೆ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದು ಬಟ್ಟಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಉಪ್ಪು ಹಾಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನೂ ಹಾಕೋಬೇಕು. 2 ಟೇಬಲ್ ಸ್ಪೂನಷ್ಟು ಹಾಲನ್ನು ಸೇರಿಸ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕು. ನೋಡಿ, ನೀವು ಹಾಲಾಕಿ ಕಲಿಸ್ತೀರಲ್ವ, ತುಂಬಾ ಸಾಫ್ಟಾದ ಚಪಾತಿ ಬರುತ್ತೆ. ಕೆಲವೊಂದು ನೀವೇನು ಹಾಕಿ ಕಲಸಿನ ಅಂತ ಹೇಳಿದರೆ ಸ್ವಲ್ಪ ರಫ್ ಬಂದ್ಬಿಡುತ್ತೆ. ನೋಡಿ, ಹಿಟ್ಟನ್ನು ನೀವು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಈ ಥರ ನಾದ್ಕೊಳ್ಳಿ. ನೋಡಿ, ಇಷ್ಟು ಕಲಸಿದ್ದಾದಮೇಲೆ ನೀವು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಈ ಥರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸವರ್ಬಿಟ್ಟು ನೀವು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಬಿಡಿ. ಇದು ರೆಸ್ಟ್ ಆಗಬೇಕು, ಅಂದರೆ ಚೆನ್ನಾಗಿ ಹಿಟ್ಟು ನೆನಿಬೇಕು. ಹಿಟ್ಟನ್ನು ನೀವು ಚಪಾತಿ ಮಣೆಗೆ ಹಾಕೋಬೇಕು. ಈ ಥರ ಮೇಲೆ ಈ ಥರ ಒಣ ಹಿಟ್ಟು ಹಾಕೋಬಿಟ್ಟು ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ಅಗಲವಾಗಿ ಲಟ್ಟಿಸ್ಕೋಬೇಕು. ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಮೇಲೆ ಎಣ್ಣೆ ಹಾಕ್ಬಿಟ್ಟು ಕೈಯಿಂದ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಮತ್ತು ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೋಬೇಕು. ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಎಲ್ಲ ಉಂಡೆ ಒಂದೇ ಸೈಜಲ್ಲಿ ಬರುತ್ತೆ. ಮತ್ತು ಹೆಜ್ಜಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಂದು ಕೈಯಿಂದ ಉಂಡೆ ಮಾಡಿಬಿಟ್ರೆ ಸ್ವಲ್ಪ ಹೆಜ್ಜೆ ಕ್ರಾಕಾಗಿ ಅಂದರೆ ಒಡೆಯುವ ರೀತಿಯಲ್ಲಿ ಕಾಣಿಸುತ್ತೆ, ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರಲ್ಲ ಅಂತ ನಾನು ಈ ಥರ ಮಾಡಿ ವಿಧಾನ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೋಬೇಕು. ಪೇಡ ಇದು ಒಮ್ಮೆ ನೋಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರ ರೌಂಡಾಗಿ ಸುತ್ಕೋಬೇಕು. ನೋಡಿ, ಈ ಥರ ನೀವು ಪೇಡ ಮಾಡಿ ಇಟ್ಕೋಬೇಕು. ನೋಡಿ, ಎಲ್ಲ ಒಂದೇ ಥರ ಇದೆ ಅಲ್ವಾ? ಸೊ ಈ ಥರ ಮಾಡಿ ಆಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಈ ಥರ ಹಾಕೋಬೇಕು. ಹಾಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಮಾಡಿರುವಂತಹ ಪೇಡ ತಗೊಂಡ್ಬಿಟ್ಟು ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕೊಳ್ಳಿ. ಲಟ್ಟಣಿಗೆ ಸಹಾಯದಿಂದ ನೀವು ಲಟ್ಟಿಸ್ಕೋಬೇಕು.
ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ದುಂಡಾಗಿ ಬಂದಿದೆ ನೋಡಿ. ಸ್ಟವ್ನ ಆನ್ ಮಾಡಿಬಿಟ್ಟು ಸ್ಟವ್ ಮೇಲೆ ಒಂದು ಹಂಚನ್ನು ಇಟ್ಕೋಬೇಕು, ಅಂದರೆ ತವಾ. ಸೊ ತವಾ ಬಿಸಿ ಆದಮೇಲೆ ಲಟ್ಟಿಸಿರುವಂತಹ ಚಪಾತಿಯನ್ನು ಹಾಕೊಳ್ಳಿ. ನೀವು ಬೇಯಿಸ್ಕೋಬೇಕಾದ್ರೆ ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ಕೋಬಾರ್ದು. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮೇಲ್ ಮಾತ್ರ ಬೆಂದ್ಬಿಡುತ್ತೆ, ರಫಾಗಿ ಬಂದ್ಬಿಡುತ್ತೆ ಚಪಾತಿ. ಸೊ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಎರಡೆರಡು ಸೈಡನ್ನು ಬೇಯಿಸ್ಕೊಂಡು ಮಗ್ಚಿ ಹಾಕೋಬೇಕು. ನೋಡಿ, 1 ಟೇಬಲ್ ಸ್ಪೂನಷ್ಟು ನೋಡಿ ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಧ್ಯದಲ್ಲೇ ನೀವು ಬೇಯಿಸ್ಕೋಬಾರ್ದು. ನೋಡಿ, ಈ ಥರ ಎಲ್ಲ ಹೆಡ್ಜಲ್ಲಿ ಮತ್ತು ಕಾರ್ನರಲ್ಲಿ ಎಲ್ಲ ಈ ಥರ ತಿರುಗಿಸ್ಬಿಟ್ಟು ಎರಡು ಸೈಡ್ ಬೇಯಿಸ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡಿಂದ ಚಪಾತಿ ಪರ್ಫೆಕ್ಟಾಗಿ ಬೇಯುತ್ತೆ ಮತ್ತು ತುಂಬಾ ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ಚಪಾತಿಯ ಬಣ್ಣ ಈ ಥರ ಬಂದಿದೆ ಅಂದರೆ ಸೊ ಇದು ಆಗಿದೆ ಅಂತ. ನೀವು ನೋಡಿ, ಇಷ್ಟಾದರೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀವು ಹಾಟ್ ಬಾಕ್ಸ್ನಲ್ಲೂ ಇಟ್ಕೋಬೇಕು, ತುಂಬಾ ಸಾಫ್ಟಾಗಿ ಇರುತ್ತೆ.